ಅದು ಒಂದೇ ಒಂದು ಸಾಂಗಿಗೆ ಕನ್ನಡದ ಒಂದು ಸಿನಿಮಾ ಆಗ್ತಾ ಇತ್ತು ಅಂತ ಹೇಳಿ ಅಷ್ಟೊಂದು ಬಜೆಟ್ ಆಗಿದೆ.
ನಿಜವಾಗ್ಲೂ ಆಗಿದೆ, ಎಲ್ರಿಗೂ ಕನೆಕ್ಟ್ ಆಗೋ ಅಂತ ಸಾಂಗ್.
ಇದರಲ್ಲಿ ಒಬ್ಬರನ್ನ ನೋಡಿದ್ರೆ ಒಂದು ಗ್ಯಾಂಗ್ಸ್ಟರ್ ನಲ್ಲಿ ಕಾಣಿಸ್ಕೊಳ್ತಾರೆ ಅನ್ವೇಷಿ.
ಯಾರು ನೋಡಿ ನೋಡೋಣ, ನೀವು ಬಾಯ್ ಬಿಡಿಸ್ಬೇಡ್ರಿ.
ಕತೆ ಹೇಳ್ಬೇಡಿ ಸರ್, ಒಂದ್ ಕಡೆ ತೂಕ ಇಳಿಸ್ಕೊಂತೀರಿ, ಒಂದ್ ಕಡೆ ತೂಕ ಇರೋಂಥದ್ದು.
ದುಡ್ಡು ಇಸ್ಕೊಂತೀವಿ ಇಲ್ಲ, see that is all secondary, but commitment towards work. ಒಬ್ಬ ಬಾಡಿ ಬಿಲ್ಡರ್ ಕೂತ್ಕೊಂಡು ನಾನು ಸಿನಿಮಾ ನೋಡಿದಾಗ ಏ ಚೆನ್ನಾಗ್ ಮಾಡೋನ್ ಗುರು ಬಾಡಿನ ಅಂತ ಹೇಳ್ಬೇಕು.
ಓಕೆ, ನೀವು ಹೇಳ್ದಂಗೆ ಈಗ ಜಸ್ಟ್ ಬರೀ ಆಕ್ಷನ್ ಪ್ಯಾಕೆಟ್ದು ಮಾತ್ರ ಜನಗಳು ತೋರಿಸಿದ್ರಿ. ಇದರಲ್ಲಿ ಸಾಂಗು ಕೂಡ ಇದೆ. ಮಣಿ ಶರ್ಮಾ ಅವರು ಒಂದು 4 ಸಾಂಗ್ ಅದ್ಭುತವಾಗಿ ಕಟ್ಕೊಟ್ಟಾರೆ. ಆಮೇಲೆ ರವಿ ಬಸ್ರೂರ್ ಅವರು ಇಡೀ ಸಿನಿಮಾದ BGM.
ಹಾ, ರೀ ರೆಕಾರ್ಡಿಂಗ್
ಸೊ ಆ ಸಾಂಗ್ ಬಗ್ಗೆ ಹೇಳ್ಬೋದಲ್ಲ?
ಸಾಂಗ್ ಒಂದು ಇಂಟ್ರೊಡಕ್ಷನ್ ಸಾಂಗ್ ಇದೆ.
ಓಕೆ.
ಇಂಟ್ರೊಡಕ್ಷನ್ ಅಂದ್ರೆ ಹೀರೋ ಬಂದಿದ ತಕ್ಷಣ ಒಂದು ಇಂಟ್ರೊಡಕ್ಷನ್, ಅವ್ನು ಹೀರೋ ಇಂಟ್ರೊಡಕ್ಷನ್ ಆ ಥರ ಅಲ್ಲ. ಅದಕ್ಕೆ ನಾವಿಟ್ಟಿರೋ ಹೆಸರು ಇಂಟ್ರೊಡಕ್ಷನ್ ಸಾಂಗ್ ಅಂತ, which comes in second half.
Okay.
ಒಂದು ಕ್ಲಬ್ ಸಾಂಗ್ ಇದೆ, ಐಟಮ್ ಸಾಂಗ್, ಮತ್ತೆ ಎರಡು ಲವ್ ಸಾಂಗ್ ಇದೆ.
ಎರಡು ಲವ್ ಸಾಂಗ್. ಆ ಇಂಟ್ರೊಡಕ್ಷನ್ ಸಾಂಗ್ ಬಗ್ಗೆ ಹೇಳಿದ್ರೆ ಈಗ ಅದು ಒಂದೇ ಒಂದು ಸಾಂಗಿಗೆ ಕನ್ನಡದ ಒಂದು ಸಿನಿಮಾ ಆಗ್ತಾ ಇತ್ತು ಅಂತ ಹೇಳಿ ಅಷ್ಟೊಂದು ಬಜೆಟ್ ಆಗಿದೆ.
ನಿಜವಾಗ್ಲೂ ಆಗಿದೆ. ಅದನ್ನ ಇವಾಗ ಇನ್ನೇನು ರಿಲೀಸ್ ಮಾಡಬೇಕು.
ಮುಂಬೈನಲ್ಲಿ ಮಾಡಿದ್ದಾರೆ ಸರ್ ಅದು.
ನಾನು ಆ್ಯಕ್ಚುಲಿ
ಹ್ಞೂ ಸರ್.
ಫಸ್ಟ್ ನಾನು ವೋಟ್ ಮಾಡಿದ್ದು ಮೊನ್ನೆ ವೋಟಿಂಗ್ ಪೋಲ್ ಅಂತ ಮಾಡಿದಾಗ ಫಸ್ಟ್ ವೋಟ್ ಮಾಡಿದ್ದು ಲವ್ ಸಾಂಗ್ಗೆ, ಅದು ಬರಲಿಲ್ಲ.
ಹ್ಞೂ. ಓಕೆ. <laughs> ಹ್ಞೂ
ಇಂಟ್ರೊಡಕ್ಷನ್ ಸಾಂಗ್ ಇಲ್ಲಾಂದ್ರೆ ಇಂಟ್ರೊಡಕ್ಷನ್ ಸಾಂಗ್ ಮಾಡ್ತಿದ್ದೆ.
ಹ್ಞೂ
ಇಂಟ್ರೊಡಕ್ಷನ್ ಸಾಂಗ್ ಬಂದಾಗ ಸ್ಕೇಲ್ ಗೊತ್ತಾಗುತ್ತೆ, 100% ಎಲ್ಲರಿಗೂ ಇಷ್ಟ ಆಗುತ್ತೆ ಇಂಟ್ರೊಡಕ್ಷನ್ ಸಾಂಗ್.
ಹ್ಞೂ ಹ್ಞೂ
ಅದು ನನಗೆ ನಂಬಿಕೆ.
ಹ್ಞೂ ಹ್ಞೂ ಹ್ಞೂ
ಏನಯ್ಯ ಹಿಂಗೆ ಇಷ್ಟು ಖರ್ಚು ಮಾಡಿದ್ದಾರೆ,
ಹ್ಞೂ ಹ್ಞೂ
ಒಂದು ಸ್ವ್ಯಾಗ್ ಇರೋವಂಥ ಒಂದು ಸಾಂಗು, ಮತ್ತು ಎಲ್ರಿಗೂ ಕನೆಕ್ಟ್ ಆಗೋವಂಥ ಸಾಂಗ್.
ಹ್ಞೂ ಹ್ಞೂ. ಓಕೆ. ಆಮೇಲೆ ಈ ಸಿನಿಮಾದಲ್ಲಿ ಇನ್ನೊಂದು ಸ್ಪೆಷಲ್ ಎಕ್ವಿಪ್ಮೆಂಟ್ ಬಗ್ಗೆ ಮಾತಾಡೋದಾದರೆ ಕ್ಯಾಮ್ರಾ, ಒಂದು ಸ್ಪೆಷಲ್ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿದಿರಿ ಅಂತ ಹೇಳಿದ್ರು. ಯೂಶಲಿ ಅದು ಮೋಕೋಬೋಟ್ ಅನ್ನೋ ಒಂದು ಕ್ಯಾಮ್ರಾ, ಆ ಕ್ಯಾಮ್ರಾದ ಇದೇ ಅದ್ಭುತ ಅಂತ ಹೇಳಿದ್ರು.
ಮೊಕೋಬೋಟ್ ಬಂದು ಕಂಪ್ಯೂಟರೈಸ್ಡ್.
ಓಕೆ.
ಇವಾಗ ಇಷ್ಟೇ ಸೆಕೆಂಡಲ್ಲಿ ಇಷ್ಟು ಡೈಲಾಗ್ ಹೇಳಿದ ತಕ್ಷಣ ಅದರ ಆ್ಯಂಗಲ್ ಚೇಂಜ್ ಮಾಡುತ್ತೆ, ಎಲ್ಲ ಕಂಪ್ಯೂಟರೈಸ್ಡ್.
ಆಟೋಮೆಟಿಕಲಿ. ಓಕೆ. ಹ್ಞೂ
ಅಲ್ಲಿ ಅವರು 1 ಸೆಕೆಂಡ್ ಬಂದಿದ ತಕ್ಷಣ ಹಿಂಗೆ ಪ್ಯಾನ್ ಆಗಬೇಕು, ಎಲ್ಲ ಕಂಪ್ಯೂಟರೈಸ್ಡ್ ಮಾಡಿರ್ತಾರೆ.
ಹ್ಞೂ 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 ಹ್ಞೂ
ನಾವು we should act according.
ಹ್ಞೂ
ನಮ್ಮ ಡೈಲಾಗ್ ಟೈಮಿಂಗ್ ಏನಿರುತ್ತೋ ಅದೇ ಇರಬೇಕು, ಆ್ಯಕ್ಷನ್ ಟೈಮಿಂಗ್ ಏನಿರುತ್ತೋ ಅದೇ ಇರಬೇಕು.
ಹ್ಞೂ
ಅದಕ್ಕಿಂತ ಅದ್ಭುತವಾಗಿ ಮಾಡ್ಬಿಟ್ಟಿದ್ದೀನಿ, ಬಟ್ ಇದನ್ನ ಯೂಸ್ ಮಾಡ್ಕೊ ಅಂದರೆ ಕ್ಯಾಮ್ರಾ ಇಲ್ಲಿರೋದು ಇಲ್ಲೆಲ್ಲೋ ಹೋಗಿರುತ್ತೆ, ಆ ಟೈಮಿಂಗಲ್ಲೇ ಮಾಡಬೇಕು.
ಹ್ಞೂ. ಅದೇ ನಂಬರ್ ಆಫ್ ಡೇಸ್ ಜಾಸ್ತಿ ಶೂಟ್ ಮಾಡಿದ್ರಿ ಅದರಲ್ಲಿ ಅಂತ ಹೇಳಿ.
ಹಾಂ, ಸ್ವಲ್ಪ ಆ್ಯಕ್ಷನ್ ಇಡೀ ಎಂಟೈರ್ ಸೀಕ್ವೆನ್ಸು ಅದರಲ್ಲೇ ಮಾಡಬೇಕು ಅಂತ ಡಿಸೈಡ್ ಆದಾಗ ಸ್ವಲ್ಪ ಜಾಸ್ತಿ ಆಯಿತು.
ಹ್ಞೂ. ತುಂಬ ಎಕ್ಸ್ಪೆನ್ಸಿವ್ ಕ್ಯಾಮ್ರಾ ಅನ್ಸುತ್ತೆ.
ನಾ ಎಕ್ಸ್ಪೆನ್ಸಿವ್ ಕ್ಯಾಮ್ರಾ ಎಲ್ಲ ಟೆಕ್ನಿಷಿಯನ್ಸ್ಗೂ ಗೊತ್ತಿರುತ್ತೆ ಅದು.
ಓಕೆ. ಅಂದರೆ ಓಕೆ. ಹ್ಞೂ ಹ್ಞೂ
ಮೊಕೋಬೋಟಲ್ಲಿ ಶೂಟ್ ಮಾಡಿದ್ವಿ ಅಂದ್ರೇ ಯೂಶಲಿ ಎಲ್ಲರೂ ನನಗೆ ಗೊತ್ತಿರಂಗೆ
ಹ್ಞೂ ಹ್ಞೂ ಹ್ಞೂ
ಒಂದು ನಾಲ್ಕೈದು ಶಾರ್ಟ್ ತೆಗಿತಾರೆ ಅಷ್ಟೇ ಸಿನಿಮಾ.
ಹ್ಮ್ ಹ್ಮ್ ಅಲ್ಲ, ಯೂಶಲಿ ನೀವು ನಿಮ್ಮ ಸಿನಿಮಾದಲ್ಲಿ ಅದು ಯೂಸ್ ಮಾಡಿರೋದನ್ನ ಒಂದ ಎರಡು ಸಿನಿಮಾ ಮಾಡ್ಬೋದಿತ್ತು ಅನ್ನೋ ಬಜೆಟ್, ಅಷ್ಟೊಂದು ಬಜೆಟ್.
<laughs> ಇಲ್ಲ, ಅವ್ರು ಹೇಳ್ತಾ ಇರೋದು, ಕ್ಯಾಮ್ರಾಮನ್ ಅವ್ರು ಹೇಳ್ತಾ ಇರೋದು, ನಾವು ತಗೊಂಡಾಗಿಂದ ಇಷ್ಟು ವರ್ಷದಿಂದ ನಮ್ಮ ಕೆರಿಯರಲ್ಲೇನೆ ನಾವು ಇಷ್ಟು ನಂಬರ್ ಆಫ್ ಡೇಸ್ ಯಾವ ಸಿನಿಮಾಗೂ ಮಾಡಿಲ್ಲ, ನಮ್ದೇ ಒಂದು ರೆಕಾರ್ಡು ಸರ್ ಅಂತ ಅವ್ರು ಹೇಳ್ತಾ ಇದ್ರು.
ಹ್ಮ್ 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 ಯೂಶಲಿ ಧ್ರುವ ಅವರ ಹಿಂದಿನ ಸಿನಿಮಾ ನೋಡಿದ್ರೆ ಅಲ್ಲಿ ನಾಯಕಿಯರಿಗೂ ಸ್ಪೇಸ್ ಚೆನ್ನಾಗೇ ಇರ್ತಾ ಇತ್ತು. ಮಾರ್ಟಿನಲ್ಲಿ ವೈಭವಿ ಶಾಂಡಿಲ್ಯ ಅವರಿದ್ದಾರೆ, ಆಮೇಲೆ ಅನ್ವೇಷಿ ಜೈನ್ ಅವರು ಇದ್ದಾರೆ. ಅವರಿಗೆಲ್ಲ ಸ್ಪೇಸ್ ಹೆಂಗೆ ಸಿಕ್ಕಿದೆಯಾ ಅಥವಾ ಬರೀ ಅಬ್ಬರ ಆಗ್ಬಿಟ್ಟಿದೆಯಾ ಅಂತ?
ಇಲ್ಲ, ಸ್ಕ್ರೀನ್ ಸ್ಪೇಸ್ ಎಲ್ರಿಗೂ ಇದೆ.
ಹ್ಮ್ ಹ್ಮ್
ಕತೆಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಎಷ್ಟಿರ್ಬೇಕು ಅಷ್ಟೇ ಇರ್ಬೇಕಲ್ಲ.
ಹ್ಮ್ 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 ಇದರಲ್ಲಿ ಒಬ್ಬರನ್ನ ನೋಡಿದ್ರೆ ಒಂದು ಗ್ಯಾಂಗ್ಸ್ಟರ್ನಲ್ಲಿ ಕಾಣಿಸ್ಕೊಳ್ತಾರೆ ಅನ್ವೇಷಿ ಜೈನ್ ಅವರು.
ಯಾರು? ಹಾ, ನೋಡಿ ನೋಡೋಣ, ನೀವು
ಕತೆ ಹೇಳ್ಬೇಡಿ ಸರ್.
ಬಾಯ್ ಬಿಡಿಸ್ಬೇಡ್ರಿ ದಯವಿಟ್ಟು.
ಓಕೆ,
ಬಟ್ ನೀವು ಅನ್ಕೊಂಡಿರೋದು ನಿಜ.
ನಿಜ ಅಲ್ವಾ? ಯಾಕಂದ್ರೆ ಅದೇ ಕೆಲಸ ಮಾಡ್ತಿರ್ತೀವಿ ಅಂದ್ರೆ ಏನಾದರೂ ಹುಡುಕ್ತಾ ಇರ್ಬೇಕಲ್ಲ, ಇರಬಹುದೇನೋ ಅಂತ. ಎಸ್, ಓಕೆ ಸರ್, ವಿಲನ್ಸ್ ಬಗ್ಗೆ ಮಾತಾಡೋಣ ಸರ್. ಯಾಕಂದ್ರೆ main part of the cinema ಅಂದ್ರೆ ವಿಲನ್. ಹೀರೋ ಎಷ್ಟಿದಾರೋ ಹೀರೋ ಮುಂದೆ ಇರೋರು ಹಾಗೆ ಇರಬೇಕು. ಸೊ ಇಲ್ಲಿ ವಿಲನ್ಸ್ ಬಗ್ಗೆ ಮಾತಾಡಿದ್ರೆ ನೀವು ನಿಕೇತನ್ ಧೀರ್ ಅವರು ಮತ್ತೆ ಇನ್ನು ಮೇನ್ ವಿಲನ್ ಆಗಿ ಅವರು ಏನೋ ಇದು ಮಾಡಿದ್ದಾರೆ.
ನಿಖಿತೇಂದರ್ ಅವ್ರು ಆಕ್ಟ್ ಮಾಡಿದ್ದಾರೆ.
ಆಮೇಲೆ ರೋಹಿತ್ ಪಾಠಕಿ
ರೋಹಿತ್ ಪಾಠಕ್ ಅವರು, ನವಾಬ್ ಶಾ ಅವರು.
ಅವರ ಕಾಂಬೋ ಹೆಂಗಿತ್ತು ಸರ್, ಹೆಂಗ್ ವರ್ಕೌಟ್ ಆಯ್ತು ಹೇಗೆ?
ನಿಖಿತೇಂದರ್ ಅವ್ರ ಜೊತೆ ಇಂಟ್ರಾಕ್ಷನ್ ಚೆನ್ನಾಗಿತ್ತು.
ಓಕೆ.
ಅವರ ಆ ಹೈಟ್ ಇದ್ದಾರೆ, is a good actor,
ಹ್ಮ್ ಹ್ಮ್ ಹ್ಮ್
ಮತ್ತೆ ಒಳ್ಳೆ ಫ್ರೆಂಡ್ ಕೂಡ.
ಹ್ಮ್
ನಾವು ಸಾಕಷ್ಟು ಮಗಳು, ಅವ್ರಿಗೂ ಮಗಳು ಹುಟ್ಟಿದ್ರು.
ಹ್ಮ್ ಬಾಂಡಿಂಗ್, ಅಪ್ಪ ಮಕ್ಕಳು ಬಾಂಡಿಂಗ್.
ಸೊ ಅದ್ರ ಬಗ್ಗೆ ಡಿಸ್ಕಷನ್ ಜಾಸ್ತಿ ಆಯಿತು.
ಹಾಂ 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 ಫಾದರ್.
ನನಗೂ ಮಗಳಲ್ವಾ, ಸೊ ಅದ್ರ ಬಗ್ಗೆ ಜಾಸ್ತಿ ಹಂಗೆ ಫ್ರೆಂಡ್ ಆಗಿದ್ದಿತ್ತು.
ಹಾಂ,
ಮತ್ತು ಅವರು ಅಷ್ಟೇ, ನಾನು I was into boxing, ಅವ್ರು ಕಿಕ್ ಬಾಕ್ಸಿಂಗ್.
ಓಕೆ. ಹ್ಞೂ ಓ,
ಸೊ ಅದು ಅಂತಿತ್ತು. ಸೊ ಫೈಟ್ ಸೀಕ್ವೆನ್ಸ್ ಎಲ್ಲ ಸರ್ ಬೇಗ ಬೇಗ ರ್ಯಾಪು.
ಬೇಗ ಜೆಲ್ ಆಯ್ತದು. ಹ್ಞೂ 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 ಓಕೆ. ಯೂಶಲಿ ಇಂಥ ಸಿನಿಮಾ ಮಾಡುವಾಗ ಕಾಸ್ಟಿಂಗ್ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಪ್ರತಿಯೊಂದು ಕ್ಯಾರೆಕ್ಟರ್ ಕೂಡ ಇವ್ರು ಇರಬೇಕು, ಇವ್ರು ಇರಬೇಕು ಅಂತ ಅದೆಲ್ಲ ಪ್ಲಾನ್ ಎಲ್ಲ ಕುತ್ಕೊಂಡು ಮಾಡಿದ. ಮಾಮನ ಇನ್ವಾಲ್ವ್ಮೆಂಟ್ ಏನಾಯ್ತಾ ಕ್ಯಾರೆಕ್ಟರ್ ವೈಸ್ ಆಯ್ಕೆ ಅದು ಹೇಗಾಯ್ತು ಸರ್?
ಹೌದೌದು, ಹಾಂ, ಕ್ಯಾರೆಕ್ಟರ್ ವೈಸ್ ನಿಖಿತನ್ ಧೀರ್ನ ಸಜೆಸ್ಟ್ ಮಾಡಿದ್ದೆ ಅಂಕಲ್.
ಯಾವ ಹೌದಾ?
ಹಾಂ, ನಾವು ಸಾಕು ತುಂಬ ಜನ ಹುಡುಕ್ಬೇಕಾದ್ರೆ ನಿಖಿತನ್ ಧೀರ್ ಅವ್ರ ಜೊತೆ ವರ್ಕ್ ಮಾಡೋರು ಅಂಕಲ್ ಸಿನಿಮಾ,
ಓಕೆ. ಹಾಂ ಹಾಂ ಓಕೆ. ಹ್ಞೂ ಹ್ಞೂ
ತೆಲುಗು ಸಿನಿಮಾ, ಅದರಲ್ಲಿ ತುಂಬ ಒಳ್ಳೆ ಆ್ಯಕ್ಟರು ಅಂತ ಹೇಳಿ ಅವರೇ ಸಜೆಸ್ಟ್ ಮಾಡಿದ್ದು ಕೂಡ.
ಹ್ಞೂ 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 ಹ್ಞೂ
ಆ್ಯಂಡ್ ಅದೇ ರೀತಿ ಬಂದು ಅದೇ ರೀತಿನೂ ಚೆನ್ನಾಗೂ ಮಾಡಿಕೊಟ್ರು ನಿಖಿತನ್ ಧೀರ್.
ಹ್ಞೂ ಹ್ಞೂ ಹ್ಞೂ
ನೀವು ಚೆನ್ನೈ ಎಕ್ಸ್ಪ್ರೆಸ್ ಅನ್ನೋ ಒಂದು ಶಾರುಖ್ ಖಾನ್ ಸರ್ ಸಿನಿಮಾಲಿ ಹೈಟ್ಗೆ ಇರ್ತಾರಲ್ಲ, ಅವರೇ ನಿಖಿತನ್ ಧೀರ್.
ಸಿನಿಮಾ ಹೌದು, ಗೊತ್ತು ಗೊತ್ತು, ನಾನು ನೋಡಿದ್ದೀನಿ ಸರ್. ಯೂಶಲಿ ಇಂಥ ಸಿನಿಮಾ ಮಾಡಿದಾಗ ನಾನು ಆಗಲೇ ಫಸ್ಟಿಗೆ ಹೇಳಿದೆ, ಅದನ್ನು ನೀವು ಕೂಡ ಹೇಳಿದ್ರಿ.
ತಯಾರಿ ಬೇಕು ಅಂತ. ತಯಾರಿ ನೀವು ಮಾಡ್ಕೊಂತಂದಷ್ಟೇ ನಾನು ಪೇಮೆಂಟ್ ತೊಗೊಳ್ತೀನಿ, ಮಾಡಲೇಬೇಕಲ್ಲ ಅವ್ರು ಹೇಳ್ದಂಗೆ ಅಂತ. ಅದಲ್ಲ, ಅದಾದರೂ ಕೂಡ ಒಂದಿಷ್ಟು ಬೆವರು ಸುರಿಸಲೇಬೇಕು. ಅಂದರೆ ಇಲ್ಲಿ ಬದಲಾವಣೆ ಪಾತ್ರಗಳಿದೆ ಎರಡು. ಅಂದರೆ ನೋಡಿದ ತಕ್ಷಣ ಶೇಡು, ಒಂದು ಕಡೆ ತೂಕ ಇಳಿಸ್ಕೊಂತೀರಿ, ಒಂದು ಕಡೆ ತೂಕ ಇರೋಂಥದ್ದು. ಆ ಶಾರ್ಟ್ಸ್ ನೋಡಿದ ತಕ್ಷಣ ಅದ್ಭುತ ಅನಿಸುತ್ತೆ, ನೋಡಬೇಕು ಅನಿಸುತ್ತೆ. ಸೊ ಅದರ ಹಿಂದಿನ ಕತೆ ಹೇಳಿ ಸರ್, ಎಷ್ಟು ದಿನ ಅದಕ್ಕಾಗಿ ಡೆಡಿಕೇಶನ್ ಮಾಡಿ?
ಸೊ ದುಡ್ಡು ಇಸ್ಕೊಂತೀವಿ ಇಲ್ಲ, see, that is all secondary, but commitment towards work ಅನ್ನೋದು ಬಂದಾಗ
Secondary, yes. ಹ್ಞೂ
ನಾವು ಎಷ್ಟು ಕಮಿಟ್ ಆಗಿರ್ತೀವಿ ಅನ್ನೋದೇ ಇಂಪಾರ್ಟೆಂಟ್.
ಹ್ಞೂ
ನಾನೇನು ಯೂಶಲಿ ನಾನೇನು ನಂಬೋದು ಅಂದರೆ, ನಾನು ಥಿಯೇಟ್ರಲ್ಲಿ ಕೂತ್ಕೊಂಡು ನಾನು ಯಾರ್ದಾನ ಸಿನಿಮಾ ನೋಡಿದಾಗ, ಏ ನನ್ನ ಕೈಯಲ್ಲಿ ಏನಾಗಲ್ಲೋ ನೀನು ಮಾಡ, ಯಾವಾಗ ನಾನು ನಿನ್ನನ್ನು ಹೀರೋ ಅಂತ ಒಪ್ಕೊತೀನಿ ಅಂತ ನಾನು ನೋಡೋದು ಪ್ರತಿಯೊಂದು ಸಿನಿಮಾ.
ಹ್ಞೂ ಹೀರೋ ಒಪ್ಕೋತೀನಿ. ಕರೆಕ್ಟ್.
ನಾನು ಆನ್ ಸ್ಕ್ರೀನಲ್ಲಿ ಮಾಡಬೇಕಾದ್ರೆ ಅಲ್ಲಿ ಕುಂತಿರೋರು ಒಪ್ಕೊಬೇಕು ಅಂದರೆ ನಾನು ಇಲ್ಲೇನಾದ್ರೂ ಡಿಫ್ರೆಂಟಾಗಿ ಮಾಡಬೇಕು, ಅಥವಾ ಅವ್ರಿಗೆ ಇಷ್ಟ ಆಗಂಗೆ ಮಾಡಬೇಕು, ಅಥವಾ ಯಾರಿಗೂ ಆಗದೆ ಇರೋದನ್ನ ನಾವು ಪ್ರಯತ್ನ ಮಾಡಬೇಕು ಅನ್ನೋ ಮೈಂಡಲ್ಲೇ ನಾನು ಪ್ರತಿಯೊಂದು ಸೀನು ಮಾಡೋದು, ಪ್ರತಿಯೊಂದು ಶಾಟನ್ನು ಮಾಡೋದು.
ಹ್ಞೂ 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 ಹ್ಞೂ
ಯೂಶಲಿ ಬಾಡಿ ಬಿಲ್ಡ್ ಮಾಡಬೇಕಾ, ನೋಡಿದ ತಕ್ಷಣ ನಾರ್ಮಲ್ ಜಿಮ್ ಹೋಗದೆ ಇರೋರು ನೋಡಿದ ತಕ್ಷಣ ಏ ಚೆನ್ನಾಗಿದೆ ಅಂತಾರೆ. ಬಟ್ ನಾನು ಆಗ್ಲೇ ಹೇಳ್ದಂಗೆ ಒಬ್ಬ ಬಾಡಿ ಬಿಲ್ಡರ್ಗೆನೆ ಒಬ್ಬನ ಬಾಡಿ ಇಷ್ಟ ಆಗಬೇಕು ಅಂದ್ರೆ, ಇನ್ನೊಬ್ರು ಬಾಡಿ ಇಷ್ಟ ಆಗಬೇಕು ಅಂದ್ರೆ ಅದು ನಿಜವಾಗ್ಲೂ ನೀವಲ್ಲಿ ಕಸರತ್ ಮಾಡಿರ್ಬೇಕು.
ಕರೆಕ್ಟ್. ಹ್ಞೂ ಹ್ಞೂ ಕರೆಕ್ಟ್.
ನನ್ನ ಮೈಂಡಲ್ಲಿ ಹಂಗಿರೋದು.
ಹ್ಞೂ
ಒಬ್ಬ ಜಿಮ್ನಾಸ್ಟಿಕ್ಸ್ ಯಾರು ಮಾಡ್ತಾರೋ ಅವ್ರು ನನ್ನ ಆ್ಯಕ್ಷನ್ಸ್ ನೋಡಿದಾಗ ಏ ಚೆನ್ನಾಗಿ ಮಾಡಿದ್ದಾನೆ ಅಂತ ಹೇಳ್ಬೇಕು.
ಹ್ಞೂ
ಒಬ್ಬ ಬಾಡಿ ಬಿಲ್ಡ್ರು ಕೂತ್ಕೊಂಡು ನನ್ನ ಸಿನಿಮಾ ನೋಡಿದಾಗ ಏ ಚೆನ್ನಾಗಿ ಮಾಡೋನ್ ಗುರು ಬಾಡಿನ ಅಂತ ಹೇಳ್ಬೇಕು. ಅವಾಗಲೇ ನಾರ್ಮಲ್ ಇರೋರ್ಗೆಲ್ಲರಿಗೂ ಇಷ್ಟ ಆಗೋದು.
ಕರೆಕ್ಟ್. ಹ್ಞೂ ಹ್ಞೂ
ಒಬ್ಬ ಡಾನ್ಸರು ಏ ಫ್ಲೋರ್ ಮೂಮೆಂಟ್ಸ್ ಚೆನ್ನಾಗಿ ಮಾಡೋನ್ರೆ, ಓಕೆ ಚೆನ್ನಾಗಿ ಮಾಡೋನೆ ಅನ್ನಂಗೆ ನಾವು ಟಾರ್ಗೆಟ್ ಮಾಡಬೇಕು.
ಹ್ಞೂ ಮಾಡಬೇಕು. ಹ್ಞೂ ಹ್ಞೂ
ಸರ್, ತುಂಬ ಜನ ಟ್ಯಾಲೆಂಟ್ಸ್ ಇದ್ದಾರೆ, ನಮಗಿಂತ ನೋಡೋಕೆ ಚೆನ್ನಾಗಿರೋರ್ಗೆ ಎಷ್ಟು ಜನ ಅವಕಾಶ ಇಲ್ಲದೆ ಇದ್ದಾರೆ.
ಹ್ಞೂ ಕರೆಕ್ಟ್.
ನನಗೆ ಈ ಪ್ಲ್ಯಾಟ್ಫಾರ್ಮ್ ಸಿಕ್ಕಿರೋದು ತಾಯಿ ಶಾರದಾಂಬೆಯಿಂದ ಆದ್ರ ಕೃಪೆ.
ಹ್ಞೂ
ಈ ಪ್ಲ್ಯಾಟ್ಫಾರ್ಮ್ ಸಿಕ್ಕಿದಾಗ I am sure ನಾನು ಇದನ್ನ 100% ಯೂಸ್ ಮಾಡ್ಕೊಬೇಕು. ಮತ್ತು ಯಾವುದನ್ನು ಗ್ರ್ಯಾಂಟೆಡ್ ಆಗಿ ತೊಗೊಳೋದಕ್ಕೆ ನಾನು ಇಷ್ಟಪಡಲ್ಲ.
ತಗೋ. ಹ್ಞೂ ಹ್ಞೂ
ಏನಿದೆಯೋ 100% ಮಾಡಬೇಕು ಅಂತ.
ಹ್ಞೂ
ಅದಕ್ಕೆ ಒಂಚೂರು ಲೇಟ್ ಆಗುತ್ತೆ, ಬಟ್ ಲಾಸ್ಟಲ್ಲಿ ನೋಡಿದಾಗ ಚೆನ್ನಾಗಿದೆ ಚೆನ್ನಾಗಿಲ್ಲ ಇಷ್ಟೇ ಹೇಳೋದು.
ಹೌದು, ಔಟ್ಪುಟ್ ಇಂಪಾರ್ಟೆಂಟ್ ಅಲ್ವಾ?
ಚೆನ್ನಾಗಿದೆ ಅಲ್ಲಿ ಅನ್ನೋದಕ್ಕೆ ಇಷ್ಟು ತಯಾರಿ ಮಾಡ್ಕೊತೀನಿ.
ನಿಜ ಅಲ್ಲ, ಕಾಣುತ್ತೆ ಅದು, ಎದ್ದು ಕಾಣುತ್ತೆ ಹೊರಕು. ನಿಮ್ಮ ಡೆಡಿಕೇಶನ್ ಇದೆ, ಶ್ರಮ ಇದೆ, ಬೆವರು ಸುರಿಸಿದ್ದೀರ, ಕಷ್ಟಪಟ್ಟಿದ್ದೀರ. ಓಕೆ, ಆ ಕಷ್ಟಪಟ್ಟಿರೋದ್ರಿಂದ ಈಗ ಕಾಣ್ತಾ ಇದೆ ಏನೋ ಒಂದು ಇದೆ ಅಂತ ಸಿನಿಮಾದಲ್ಲಿ ಪೂರ್ತಿ ಕಾಣುತ್ತೆ. ಓಕೆ, ಸಿನಿಮಾ ಕನ್ನಡದಲ್ಲೇ ಶೂಟ್ ಮಾಡಿದ್ದು, ಆಮೇಲೆ ಅದರ ಲ್ಯಾಂಗ್ವೇಜ್ಗೆ ಡಬ್ ಮಾಡಿದ್ದು.
ಎಲ್ಲಾನು ಡಬ್ ಮಾಡಿರೋದು ಕನ್ನಡದಲ್ಲಿ. ನಂಗೆ ಕನ್ನಡ ಬಿಟ್ಟು ಬೇರೆ ಭಾಷೆ ಬರಲ್ಲ.
<laughs> ಓಕೆ, ಎಲ್ಲ ಕನ್ನಡದಲ್ಲೇ ಮಾಡಿದ್ದು.
ಯೂಶಲಿ ನಿಮ್ಮ ಹಿಂದಿನ ಸಿನಿಮಾಗಳಿಗೆ ಡೈಲಾಗ್ಗಳಿಗೆ ಹೆಚ್ಚಿನ ಮಹತ್ವ. ಡೈಲಾಗ್ ಹೊಡೆದ್ರೆ ಧ್ರುವ ಅವರ ಫ್ಯಾನ್ಸ್ ಚಪ್ಪಾಳೆ ಶಿಳ್ಳೆ ಕೇಕೆ ಹೊಡಿತಾರೆ. ಸೊ ಇಲ್ಲಿ ಇನ್ನೂ ಆ ಥರದ್ದು ಏನು ಕೇಳ್ತಾನೆ ಇಲ್ಲ. ಹೆಂಗಿದೆ ಆ ಡೈಲಾಗ್ಗಳ ಬಗ್ಗೆ ಹೇಳೋದಾದ್ರೆ?
ಸಿ, ಅದ್ದೂರಿ, ಬಹದ್ದೂರ್, ಭರ್ಜರಿ, ಪೊಗರು ಇದ್ರಲ್ಲೆಲ್ಲ ವೈಬ್ರೆಂಟ್ ಕ್ಯಾರೆಕ್ಟರ್ ಮಾಡಿದ್ದು.
ಓಕೆ, ಹಾಂ ಹಾಂ ಹ್ಞೂ
ಸಿಕ್ಕಾಪಟ್ಟೆ ಟಾಕೆಟಿವ್, ಮತ್ತೆ ಅವನೇನಿದ್ರು ಇಮಿಡಿಯೇಟ್ ಆಗಿ ಎಕ್ಸ್ಪ್ರೆಸ್ ಮಾಡ್ಕೊಂತಾನೆ, ಏನಿದ್ರು ಸ್ಟ್ರೈಟ್ ಆಗಿ ಮಾತಾಡ್ತಾನೆ, ಪಟ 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 ಮಾತಾಡೋಂಥ ಕ್ಯಾರೆಕ್ಟರ್.
ಹ್ಞೂ ಹ್ಞೂ ಮಾತಾಡೋದು. ಹ್ಞೂ
ಬಟ್ ರಿಯಲ್ ಲೈಫಲ್ಲಿ ನಾನು ಹಂಗಲ್ಲ, ಕ್ಯಾರೆಕ್ಟರ್ಗೋಸ್ಕರ ನಾನು ಹಂಗೆ ಮಾಡ್ಕೊಂಡಿದ್ದು.
ಗೊತ್ತು, ಮಾಡಲೇಬೇಕು. ಹ್ಞೂ
ಈ ಸಿನಿಮಾದಲ್ಲಿ ಕ್ಯಾರೆಕ್ಟರ್ ಡೈನಾಮಿಕ್ ಕ್ಯಾರೆಕ್ಟ್ರು, ತುಂಬಾ ಸೆಟಲ್ಡ್ ಆಗಿ ಇರ್ತಾನೆ, ಎಷ್ಟು ಬೇಕೋ ಅಷ್ಟು ಮಾತಾಡ್ತಾನೆ.
ಹ್ಞೂ
ಸೊ ಆ ಥರ ಕ್ಯಾರೆಕ್ಟರ್ ಇದ್ದಾಗ ನಾನು ಜಾಸ್ತಿ ಮಾತಾಡಿದ್ರೆ ನನ್ನ ಫ್ಯಾನ್ಸ್ಗೂ ಇಷ್ಟ ಆಗಲ್ಲ.
ಹ್ಞೂ
ಆಗ
ಹ್ಞೂ ಹ್ಞೂ ಹ್ಞೂ
ತಿರ್ಗಾ ನೆಕ್ಸ್ಟ್ ಯಾವ್ದಾನ ಟಾಕೆಟಿವ್ ಕ್ಯಾರೆಕ್ಟರ್ ಬಂದಾಗ ತಿರ್ಗಾ ನಾವು ಬೇರೆ ಥರ ಹೆಂಗ್ ಡೈರೆಕ್ಟರ್ ಹೆಂಗ್ ಎಕ್ಸ್ಪೆಕ್ಟ್ ಮಾಡ್ತಾರೋ ಹಂಗೆ ಅಲ್ವಾ.
ಹ್ಞೂ ಹ್ಞೂ ಸೊ ಇದು ಸಿನಿಮಾ 13 ಭಾಷೆಯಲ್ಲೂ ಕೂಡ ರಿಲೀಸ್ ಆಗ್ತಾಯಿದೆ.
12 ಭಾಷೆ, ಇಂಗ್ಲೀಷು ಸೇರ್ಸೋದು.
ಇಂಗ್ಲೀಷು ಸೇರಿಸಿ 2 ಭಾಷೆ. ಎಲ್ಲೆಲ್ಲಿ ರಿಲೀಸು ಪ್ಲಾನಿಂಗ್ ಏನೂ ಆಗಿಲ್ಲ.
ಇನ್ನು ಅದನ್ನ ನೆಕ್ಸ್ಟ್ ಏನ ಲಿಸ್ಟ್ ರೆಡಿ ಆದ್ಮೇಲೆ ಕೂತ್ಕೊಂಡು ಮಾತಾಡ್ಬಿಡೋಣ.
ಹ್ಞೂ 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 ಓಕೆ, ಎಸ್ ಎಸ್.
ಓವರ್ಸೀಸ್ ಎಲ್ಲ ಇವಾಗ ಎಂಕ್ವೈರಿ.